ಹರೇ ಶ್ರೀನಿವಾಸ. ಮಾಘ ಪುರಾಣದ 10ನೇ ಅಧ್ಯಾಯ. ವಿಶ್ವಾಮಿತ್ರನ ವಾನರ ಮುಖ ನಿವೃತ್ತಿಯಾಗಿದ್ದು. ದೇವತೆಗಳು ಪರಮಾತ್ಮನನ್ನು ಭಕ್ತಿಯಿಂದ ಸ್ತೋತ್ರ ಮಾಡಿದರು. ಜಗನ್ನಾಟಕ ಸೂತ್ರಧಾರಿಯಾದಂತಹ ಶ್ರೀಹರಿಯೇ, ನಿನ್ನನ್ನು ಬಲ್ಲವರು ಎಲ್ಲೋ ಕೆಲವರು, ಎಲ್ಲರೂ ನಿನ್ನ ಮಹಿಮೆಯನ್ನು ಅರಿಯಲಾರರು. ಪರಮಾತ್ಮನಾದ ನಿನಗೆ ನಮ್ಮ ನಮಸ್ಕಾರ. ಸೃಷ್ಟಿಕರ್ತನು, ಸ್ಥಿತಿಕಾರಕನು, ಲಯಕರ್ತನು ಎಲ್ಲವೂ ನೀನೇ ಆಗಿರುವೆ. ಭೃಗು ಋಷಿಯೇ ಆದಿಯಾಗಿ ತ್ರಿಮೂರ್ತಿಗಳಲ್ಲಿ ನಿನ್ನನ್ನು ಸರ್ವಶ್ರೇಷ್ಠವೆಂದು ಮನಗಂಡು ತಾವು ಮಾಡುವ ಕಾರ್ಯಗಳ ಫಲವನ್ನು ನಿನಗೆ ಅರ್ಪಿಸುತ್ತಿರುವರು. ಚತುರ್ವೇದಗಳನ್ನು ಸಲಹಿದ ಮಹಾಮಹಿಮ ನೀನು. ದೇವಾಸುರರಿಗೆ ಯುದ್ಧವಾದಾಗ ಜಗಳವನ್ನು ಸುಲಭವಾಗಿ ಪರಿಹರಿಸಿದ ಧನ್ವಂತರಿ ನೀನು. ನಾವೆಲ್ಲ ನಿಮಿತ್ತ ಮಾತ್ರ. ನಮ್ಮ ಆಗುಹೋಗುಗಳೆಲ್ಲ ನೀನೇ ಆಗಿರುವೆ. ನೀನು ಭಯ ಉಂಟು ಮಾಡಿಸುವಂತೆ ಭಯವನ್ನು ಹೋಗಲಾಡಿಸುವವನೂ ಆಗಿರುವೆ. ಮೂಢರು, ಮದಾಂಧರು, ಅಹಂಕಾರಿಗಳು, ಲೋಭಿಗಳು, ರಾಕ್ಷಸರು, ರಜೋಗುಣದಿಂದ ಮೆರೆಯುವವರು ನಿನ್ನನ್ನು ಅರಿಯಲಾರರು. ಜಗದೋದ್ಧಾರನಾದ ನೀನು ಅಣುವಿನಲ್ಲಿ ಅಣುವಾಗಿಯೂ ಮಹತ್ತಿನಲ್ಲಿ ಮಹತ್ವವಾಗಿಯೂ ಇರುವೆ. ನಿಗಮಗೋಚರನೂ ನೀನೇ, ಅಪ್ರಮೇಯನೂ ನೀನು. ಕ್ಷೀರಾಬ್ಧಿಶಯನನು, ಕ್ಷಾರಾಬ್ಧಿ ಬಂಧನನು, ಧನ್ಯಚರಿತ್ರನು, ಗಣ್ಯ ಪವಿತ್ರನೂ ಆಗಿರುವೆ. ಸರಸಿಜೋದ್ಭವನಾದ ನೀನು ಜಗದಾದಿ ಗುರುವಾಗಿರುವೆ. ಅಮರಗಂಗಾಜನಕನಾಗಿ ಪರಮ ಪಾವನನಾಗಿರುವೆ. ಲಾವಣ್ಯದಲ್ಲಿ ನಿನ್ನನ್ನು ಮೀರಿಸುವರುಂಟೆ? ನೀನು ಆದಿಶೇಷನನ್ನೇ ಹಾಸಿಗೆಯನ್ನಾಗಿ ಮಾಡಿಕೊಂಡಿರುವೆ. ಗರುಡ ನಿನ್ನ ವಾಹನ. ನಿನ್ನ ಭಕ್ತಕೋಟಿಯ ಕುರಿತು ಎಷ್ಟು ಹೇಳಿದರೂ ಸಾಲದು. ಪ್ರಹ್ಲಾದ, ಧ್ರುವಕುಮಾರ, ಬಲಿಮಹಾರಾಜ, ಅಂಬರೀಷ ಮೊದಲಾದವರು ನಿನ್ನನ್ನು ಸದಾ ಸ್ತುತಿಸುತ್ತಿರುವರು. ಮುನಿಗಳು ತಮ್ಮ ತಪೋಬಲದಿಂದ ನಿನ್ನನ್ನು ತಮ್ಮ ಹೃದಯದಲ್ಲಿ ಇಟ್ಟುಕೊಂಡಿರುವರು. ನಿನ್ನನ್ನು ನೆನೆಸಿದ ನಿಮಿಷ ಯಾವಾಗಲೂ ಹರುಷ. ನಿನ್ನನ್ನು ನೆನೆಸಿದ ಯಾರೇ ಇರಲಿ ಕೃತಕೃತ್ಯರು. ನಿನ್ನ ನೆನೆಸಿದ ದಿನ ಶುಭಮಂಗಳ. ಶಂಖಚಕ್ರಧರ ಶ್ರೀ ಗೋವಿಂದ, ಪಂಕಜಲೋಚನ ಪೂರ್ಣಾನಂದ, ಖಗಪತಿವಾಹನ ಜಗದಾಧಾರ, ನೀನೇ ಅನಾಥ ಬಂಧು, ಕಾರುಣ್ಯ ಸಿಂಧು, ಪರಮಪುರುಷನೇ, ಪರವಾಸುದೇವನೇ, ಭವಸಾಗರವನ್ನು ದಾಟಿಸುವವನೇ, ಕರುಣಿಸುವವನಾಗು. ಪರಮಾತ್ಮ, ನಾವು ಅನಾಥರಾಗಿದ್ದೇವೆ. ದೇವಲೋಕದಲ್ಲಿ ದೇವೇಂದ್ರನು ಕಳೆದ 12 ವರ್ಷಗಳಿಂದಲೂ ಇಲ್ಲ. ಇದೇ ಸಮಯ ಕಾದಿದ್ದು ಅಸುರರು ನಮ್ಮ ಲೋಕಕ್ಕೆ ಮುತ್ತಿ ಶಾಂತಿಗೆ ಭಂಗ ತಂದಿರುವರು.
ನಾವು ದೇವೇಂದ್ರನನ್ನು ಹುಡುಕಿಕೊಂಡು ಇಲ್ಲಿಗೆ ಬಂದೆವು. ಇಂದ್ರನಿರುವನೋ ಇಲ್ಲವೋ ಅಥವಾ ಎಲ್ಲಿರುವನೋ ತಿಳಿಯದಾಗಿದೆ. ನಮಗೆ ನೀನೇ ದಿಕ್ಕು. ಇಂದ್ರನನ್ನು ಬೇಗನೆ ಸುರಲೋಕಕ್ಕೆ ಮುಟ್ಟುವಂತೆ ಮಾಡು. ಇಲ್ಲದಿದ್ದರೆ ನಮಗೆ ಒಬ್ಬ ಒಡೆಯನನ್ನು ಹೇಳು, ಕಾಪಾಡು ಸ್ವಾಮಿ ಎಂದು ಪ್ರಾರ್ಥಿಸಿದರು. ದೇವತೆಗಳ ಸಮಸ್ಯೆ ಏನೆಂದು ತಿಳಿದ ಪರಮಾತ್ಮನು ಅವರಿಗೆ ಉತ್ತರಿಸುತ್ತಾ, ದೇವತೆಗಳೇ, ನಿಮ್ಮ ಒಡೆಯನಾದ ದೇವೇಂದ್ರನು ಮುನಿಶಾಪಕ್ಕೆ ತುತ್ತಾಗಿ ಕತ್ತೆಯ ಮುಖ ತಾಳಿ ಪರ್ವತವೊಂದರ ಗುಹೆಯಲ್ಲಿ ನಿಗೂಢವಾಗಿ ಉಳಿದುಕೊಂಡಿದ್ದಾನೆ. ಅವನು ತಾನು ಸ್ವರ್ಗಕ್ಕೆ ಹಿಂತಿರುಗುವ ಸಾಮರ್ಥ್ಯ ಕಳೆದುಕೊಂಡಿದ್ದಾನೆ. ಹೀಗಾಗಲು ಅವನೇ ಕಾರಣ. ಮಿತ್ರವಿಂದನೆಂಬ ಮಹಾಮುನಿಯ ಹೆಂಡತಿಯನ್ನು ಅವಳ ಸೌಂದರ್ಯಕ್ಕೆ ಮಾರುಹೋಗಿ ಋಷಿಯು ಇಲ್ಲದ ಸಮಯ ಕಾದಿದ್ದು ಭೋಗಿಸಿದನು. ಮಿತ್ರವಿಂದನು ಇಂದ್ರನ ವರ್ತನೆಯನ್ನು ಕಂಡು ಜಾರನೆಂದು ಬೈದು ಕತ್ತೆ ಮುಖದಿಂದ ಅಲೆದಾಡಿಕೊಂಡಿರು ಎಂದು ಶಾಪವಿತ್ತನು. ಇದರಿಂದ ನಿಮ್ಮ ಒಡೆಯ ಇಂದ್ರ ಗಾರ್ಧಬ ಮುಖನಾಗಿ ಯಾರಿಗೂ ಮುಖ ತೋರಿಸಲು ಇಷ್ಟವಿಲ್ಲದೆ ಅವಮಾನಿತನಾಗಿ ಗೋಕರ್ಣ ಕ್ಷೇತ್ರದಿಂದ ಉತ್ತರಕ್ಕೆ 20 ಯೋಜನಗಳ ದೂರದಲ್ಲಿರುವ ಪದ್ಮಪರ್ವತದ ಗುಹೆಯಲ್ಲಿ ಅಡಗಿಕೊಂಡಿದ್ದಾನೆ. ಅವನಿಗೆ ಹುಲ್ಲು ಆಹಾರ. ನೀವೇ ಅಲ್ಲಿ ಹೋಗಿ ಅವನನ್ನು ಕಾಣಬಹುದು. ಆದರೆ ಅವನು ಕತ್ತೆಯ ಮುಖ ಹೊತ್ತುಕೊಂಡು ಸ್ವರ್ಗಲೋಕಕ್ಕೆ ಬರಲಾರ. ಆದುದರಿಂದ ನಾನು ಹೇಳಿದಂತೆ ಮಾಡಲು ಹೇಳಿ. ಇದರಿಂದ ಅವನು ಮತ್ತೆ ಸ್ವರ್ಗಕ್ಕೆ ಹಿಂತಿರುಗುವ ಸಾಮರ್ಥ್ಯ ಪಡೆಯುತ್ತಾನೆ. ನಿಮಗೂ ನಿಮ್ಮ ಒಡೆಯ ಸಿಗುತ್ತಾನೆ ಎಂದು ಹೇಳಿದನು. ಆಗ ದೇವತೆಗಳು ಸಂತೋಷದಿಂದ, ಪರಮಾತ್ಮ, ಧನ್ಯರಾದೆವು. ನಾವು ಇಂದ್ರನು ಶಾಪಮುಕ್ತನಾಗಲು ಏನು ಮಾಡಬೇಕು ಹೇಳು ತಂದೆ, ಕೂಡಲೇ ಮಾಡುವೆವು ಎಂದು ಆತುರ ವ್ಯಕ್ತಪಡಿಸಿದರು. ಆಗ ಮಹಾವಿಷ್ಣುವು, ಎಲವು ದೇವತೆಗಳೇ, ನಿಮಗೆ ನಿಮ್ಮ ಒಡೆಯನ ಮೇಲಿರುವ ಭಕ್ತಿ ಗೌರವಗಳನ್ನು ಕಂಡು ಮೆಚ್ಚಿದೆ. ಇಂದ್ರನಾದರೂ ಚಂಚಲಚಿತ್ತನಾಗಿ ಒಬ್ಬ ಹೆಣ್ಣಿನಲ್ಲಿ ಈ ರೀತಿ ವರ್ತಿಸಿದ್ದು ತಪ್ಪು. ನೀವು ಮಾಘ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿರುವಾಗ ಸೂರ್ಯೋದಯವಾಗುವ ಸಮಯದಲ್ಲಿ ಇಂದ್ರನನ್ನು ತುಂಗಭದ್ರಾ ನದಿ ತೀರಕ್ಕೆ ಕರೆದೊಯ್ದು ನದಿ ನೀರಿನಲ್ಲಿ ಮಾಘಸ್ನಾನ ಮಾಡಿಸಿ. ಅದರ ಫಲವಾಗಿ ಅವನ ಕತ್ತೆ ರೂಪ ಕಳೆದುಕೊಂಡು ಮೊದಲ ರೂಪವನ್ನು ಪಡೆಯುವನು ಮತ್ತು ಶಕ್ತಿ ಸಂಪಾದಿಸಿ ಸ್ವರ್ಗಕ್ಕೆ ಮರಳಿ ಬರುವನು ಎಂದು ಸಲಹೆ ಮಾಡಿದನು. ದೇವತೆಗಳು ಚಕಿತರಾಗಿ, ಪರಮಾತ್ಮ, ಗಾರ್ಧಬ ರೂಪದ ದೇವೇಂದ್ರನು ಮೊದಲ ರೂಪವನ್ನು ಹೇಗೆ ಪಡೆಯುವನು? ಸ್ವರ್ಗಲೋಕಕ್ಕೆ ಮರಳಿ ಹೇಗೆ ಬರುವನು ಎಂದು ಕೇಳಿದರು. ಶ್ರೀಹರಿಯು, ದೇವತೆಗಳೇ, ಮಾಘ ಮಾಸದಲ್ಲಿ ಮಾಘಸ್ನಾನ ಮಾಡಿದವನ ಎಲ್ಲ ಪಾಪಗಳು ನಾಶವಾಗುತ್ತವೆ. ಆದುದರಿಂದ ಇಂದ್ರನೂ ಪಾಪಮುಕ್ತನಾಗಿ ತನ್ನ ಕತ್ತೆ ರೂಪ ಕಳೆದುಕೊಂಡು ಮೊದಲಿನಂತಾಗುವನು. ನಿಮ್ಮ ಅನುಮಾನ ಪರಿಹಾರಕ್ಕಾಗಿ ವಿಶ್ವಾಮಿತ್ರ ಮಹರ್ಷಿಯ ಕಥೆ ಹೇಳುವೆನು ಕೇಳಿ. ಹಿಂದೆ ವಿಶ್ವಾಮಿತ್ರನು ಒಬ್ಬ ಮುನಿವರನಾಗಿದ್ದನು. ಅವನೊಮ್ಮೆ ಪವಿತ್ರ ಕ್ಷೇತ್ರವನ್ನು ಸಂದರ್ಶಿಸುತ್ತಾ ಬರುತ್ತಿರಬೇಕಾದರೆ ಗಂಗಾ ನದಿ ತೀರದಲ್ಲಿ ಒಬ್ಬ ಗಂಧರ್ವ ಸ್ತ್ರೀಯನ್ನು ನೋಡಿದನು.
ಅವಳು ಸುಂದರವಾಗಿಯೂ ಲಾವಣ್ಯವತಿಯಾಗಿದ್ದಳು. ವಿಶ್ವಾಮಿತ್ರನು ಅವಳಿಂದ ಆಕರ್ಷಿತನಾದನು. ವಿಶ್ವಾಮಿತ್ರನಾದರೂ ಗಂಗಾ ಸ್ನಾನಕ್ಕೆ ಅಲ್ಲಿಗೆ ಬಂದಿದ್ದನು. ಆ ಸ್ತ್ರೀಯು ಮಾಘಸ್ನಾನದ ವಿಷಯದಲ್ಲಿ ಉಪೇಕ್ಷೆ ತಾಳಿ ಕೇವಲ ತನ್ನ ಪತಿಯ ಬಲಾತ್ಕಾರಕ್ಕೆ ಅಲ್ಲಿಗೆ ಬಂದಿದ್ದಳು. ಆದರೆ ಅವಳು ಚಳಿಯಾಗುತ್ತದೆಯೆಂದು ಮಾಘಸ್ನಾನ ಮಾಡಲಿಲ್ಲ. ಉಳಿದ ಗಂಧರ್ವರು ಅವಳನ್ನು ಅಲ್ಲಿಯೇ ಬಿಟ್ಟು ತಾವು ಸ್ನಾನಾನಂತರ ಹೊರಟು ಹೋದರು. ಇದೀಗ ವಿಶ್ವಾಮಿತ್ರ ಮುನಿಯು ಅವಳನ್ನು ಕಂಡು ಕಾಮೋತ್ತೇಜಿತನಾದನು. ಅವನು ಅವಳನ್ನು ಸಮೀಪಿಸಿ, ಎಲವು ಚೆಲುವೆಯೇ, ನೀನು ಒಂಟಿಯಾಗಿ ಗಂಗಾತೀರದ ಅರಣ್ಯದಲ್ಲಿ ಸಂಚರಿಸುತ್ತಿರುವೆ. ನೀನು ಯಾರು? ನಿನಗೆ ಹೆದರಿಕೆಯಾಗುವುದಿಲ್ಲವೇ? ನಿನ್ನ ಸೌಂದರ್ಯಕ್ಕೆ ನಾನು ಮಾರು ಹೋಗಿದ್ದೇನೆ. ನೀನು ಒಬ್ಬಳೇ ಇದ್ದಿ, ನಾನು ಒಬ್ಬನೇ ಇದ್ದೇನೆ ಎನ್ನುತ್ತಾ ಅವಳನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಭೋಗಿಸಿದನು. ವಿಶ್ವಾಮಿತ್ರನಿಗೆ ಬಳಿಕ ತಾನು ಎಂತಹ ತಪ್ಪು ಮಾಡಿದೆ ಎನಿಸಿತು. ಅವನಲ್ಲಿ ವಿವೇಕ ಉದಯಿಸಿತು. ಅಯ್ಯೋ, ಎಂತಹ ತಪ್ಪು ಮಾಡಿಬಿಟ್ಟೆ! ನಾನು ಹೇಳಿ ಕೇಳಿ ಮುನಿ, ಎಲ್ಲವನ್ನೂ ತೊರೆದು ಸನ್ಯಾಸಿಯಾಗಿ ಇರಬೇಕಾದವನು. ನನ್ನಲ್ಲಿ ಕಾಮೋದ್ರೇಕವಾಯಿತಲ್ಲ, ಮೋಹವಶನಾಗಿ ವಿವೇಕ ಕಳೆದುಕೊಂಡೆನಲ್ಲ ಎಂದು ಪಶ್ಚಾತ್ತಾಪಪಟ್ಟು ಗಂಗಾಸ್ನಾನ ಮಾಡಲು ಧಾವಿಸಿದನು. ಇತ್ತ ಗಂಧರ್ವರು ತಮ್ಮ ಲೋಕ ಸೇರಿದ ಮೇಲೆ ಅವರಲ್ಲಿ ಒಬ್ಬ ತನ್ನ ಹೆಂಡತಿಯನ್ನು ಕಾಣದೆ ಮತ್ತೆ ಅವಳನ್ನು ಹುಡುಕುತ್ತಾ ಗಂಗಾ ತೀರಕ್ಕೆ ಬಂದನು. ತನ್ನ ಹೆಂಡತಿ ವಿಶ್ವಾಮಿತ್ರನೊಡನೆ ಕೂಡಿದುದನ್ನು ಕಂಡು ಸಿಟ್ಟಾದನು. ಗಗನ ಮಾರ್ಗದಿಂದ ಕೆಳಗಿಳಿದು ಬಂದು ಗಂಗಾತೀರ ಸಮೀಪಿಸುತ್ತಿದ್ದ ವಿಶ್ವಾಮಿತ್ರನಿಗೆ ವಾನರ ಮುಖವನ್ನು ಹೊಂದು ಎಂದು, ಹೆಂಡತಿಗೆ ಕಲ್ಲಾಗಿ ಬಿದ್ದಿರು ಎಂದು ಶಾಪವಿತ್ತನು. ಬಳಿಕ ತನ್ನ ಲೋಕಕ್ಕೆ ಹಿಂತಿರುಗಿದನು. ಕೇಳಿದಿರಾ, ಇಂದ್ರನಿಗೆ ಕತ್ತೆ ಮುಖವಾದರೆ ಇಲ್ಲಿ ವಿಶ್ವಾಮಿತ್ರನಿಗೆ ಕಪಿ ಮುಖ. ವಿಶ್ವಾಮಿತ್ರ ಗಂಗಾತೀರದಲ್ಲೇ ತನ್ನ ಕಪಿ ಮೂತಿಯೊಂದಿಗೆ ಇರತೊಡಗಿದನು. ಗಂಧರ್ವ ಸ್ತ್ರೀಯು ಕಲ್ಲಾಗಿ ಬಿದ್ದುಕೊಂಡಿದ್ದಳು. 12 ವರ್ಷಗಳು ಕಳೆದವು. ಒಂದು ದಿನ ದೈವ ನಿಯಾಮಕವೋ ಎಂಬಂತೆ ತ್ರಿಲೋಕ ಸಂಚಾರಿಗಳೂ ಬ್ರಹ್ಮ ಮಾನಸ ಪುತ್ರರೂ ದಿವ್ಯಜ್ಞಾನಿಗಳೂ ಆದಂತಹ ನಾರದರು ಮಹತಿ ವೀಣೆಯನ್ನು ಹಿಡಿದು ನಾರಾಯಣ ನಾರಾಯಣ ಎನ್ನುತ್ತಾ ಸ್ಮರಣೆಯನ್ನು ಮಾಡುತ್ತಾ ಗಂಗಾನದಿ ತೀರಕ್ಕೆ ಬಂದರು. ಅಲ್ಲಿ ಕಪಿಮೂತಿಯ ಮುನಿವರನನ್ನು ಕಂಡು ಚಕಿತರಾದರು. ಅವರು ಏನು ನಡೆದಿದೆ ಎಂಬುದು ಊಹಿಸಿ ತಿಳಿದರು. ಅಯ್ಯ ವಿಶ್ವಾಮಿತ್ರ, ನೀನು ಎಲ್ಲವನ್ನೂ ತಿಳಿದ ಜ್ಞಾನಿ. ಕಾಮಕ್ಕೆ ವಶನಾಗಿ ಗಂಧರ್ವ ಸ್ತ್ರೀಯರಲ್ಲಿ ಅನುರಕ್ತನಾಗಬಹುದೇ? ಇದುವರೆಗೆ ನೀನು ಕೈಗೊಂಡ ತಪಸ್ಸಿನ ಫಲವೆಲ್ಲ ಕರಗಿ ಹೋಯಿತಲ್ಲ. ನೀನು ದೋಷಮುಕ್ತನಾಗಬೇಕಾದರೆ ನಾನು ಹೇಳಿದಂತೆ ಮಾಡು. ಇದೇ ಮಾಘಮಾಸದಲ್ಲಿ ಸೂರ್ಯೋದಯವಾಗುತ್ತಿರುವಾಗ ಮಾಘಸ್ನಾನ ಮಾಡು. ಬಳಿಕ ಶ್ರೀಹರಿಯ ಪೂಜೆಯನ್ನು ಮಾಡು. ಆಗ ನಿನ್ನ ಈ ಕಪಿ ರೂಪದಿಂದ ನಿವೃತ್ತಿ ಹೊಂದುವೆ ಎಂದರು. ನಾರದರ ಮಾತಿನಂತೆ ವಿಶ್ವಾಮಿತ್ರ ಮುನಿಯು ಮಾಘಮಾಸ ಬಂದೊಡನೆ ಸಂಕಲ್ಪ ಮಾಡಿ ಗಂಗಾನದಿ ಜಲದಿಂದ ಮಾಘ ಸ್ನಾನ ಮಾಡಿ ಶ್ರೀಹರಿಯನ್ನು ಆರಾಧಿಸಿದನು. ಮಾಘ ಸ್ನಾನದ ಫಲದಿಂದ ವಿಶ್ವಾಮಿತ್ರನ ಕಪಿರೂಪ ಹೋಗಿ ಮೊದಲಿನ ಮುಖವು ಒದಗಿತು. ಶಿಲೆಯಾಗಿ ಬಿದ್ದಿದ್ದ ಗಂಧರ್ವ ಸ್ತ್ರೀಗೆ ಗಂಗಾಜಲ ಸೋಕಿ ಅವಳು ಮೊದಲಿನ ರೂಪವನ್ನು ಧರಿಸಿದಳು. ಅವಳು ಗಂಗಾ ನದಿ ತೀರದಲ್ಲಿ ಸ್ನಾನವನ್ನು ಮಾಡಿ ತನ್ನ ಲೋಕಕ್ಕೆ ಹಿಂತಿರುಗಿದಳು. ವಿಶ್ವಾಮಿತ್ರನು ಪಾಪ ಪರಿಹಾರವಾದೊಡನೆ ತನ್ನ ದಾರಿಯನ್ನು ಹಿಡಿದನು. ಇತಿ ಶ್ರೀ ಮಾಘ ಪುರಾಣ 10ನೇ ಅಧ್ಯಾಯ ಸಂಪೂರ್ಣವಾಗಿದೆ. ಶ್ರೀಕೃಷ್ಣಾರ್ಪಣಮಸ್ತು.